ಯಾರು ಅಂಬೇಡ್ಕರ್ ಫೋಟೋವನ್ನ ಕೇವಲ ಪೂಜೆಗಷ್ಟೇ ಸೀಮಿತ ಮಾಡಿಕೊಂಡು ಬದುಕಿದ್ದಾಗ ಅವ್ರಿಗೆ ಕಣ್ಣೀರಿಡಿಸಂತಹ ಪಕ್ಷ ಯಾರು ಅಂತೇಳಿ ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆದ್ರೆ ಗೌರವಾನ್ವಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮಸ್ಥಳ ಇರ್ಬೋದು, ಕೊನೆ ಉಸಿರನ್ನು ಎಳೆದಂತಹ ಸಂದರ್ಭ ಇರ್ಬೋದು, ಅವ್ರು ವಿದ್ಯಾಭ್ಯಾಸ ಮಾಡಿದಂಥ ಜಾಗಗಳಿರ್ಬೋದು, ಇದೆಲ್ಲದೂ ಕೂಡ ಅಭಿವೃದ್ಧಿ ಮಾಡುವಂಥ ಕಾರ್ಯ ಪುಣ್ಯಾತ್ಮ ಮೋದಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ಮತ್ತೆ ಎರಡನೇದು, ಅಂಬೇಡ್ಕರ್ ಅವ್ರನ್ನ ಯಾರು ಸೋಲ್ಸಿದ್ರು ಆ ಪುಣ್ಯಾತ್ಮನ್ ಪದ್ಮಶ್ರೀ ಪ್ರಶಸ್ತಿ ಸಿಗ್ತೇ ಹೊರತು ಇವರಿಗೆ ಭಾರತ ರತ್ನ ಕೊಡ್ಲಿಕ್ಕೆ ಮತ್ತೆ ಅಟಲ್ಜಿನೇ ಬರ್ಬೇಕಾಯ್ತು. ಹಾಗಾಗಿ ಇದು ಪ್ರಪಂಚಕ್ಕೆ ಎಲ್ಲರೂ ಕೂಡ ಗೊತ್ತಾಗಿದೆ. ಹಾಗಾಗಿ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಚೌಕಟ್ಟಲ್ಲಿರುವಂತಹ ಈ ವಿಚಾರವನ್ನು ಉಪಯೋಗಿಸ್ಕೊಂಡು ಜನಗಣತಿ, ಜಾತಿ ಗಣತಿಯನ್ನ ಮಾಡಿಕೊಂಡು ಅಂಬೇಡ್ಕರ್ ಅವರ ಅಪೇಕ್ಷೆನೇ ಇದೆ, ಅದು ಮೀಸಲಾತಿ ಇರೋದು, ಇನ್ನೊಂದಿರ್ಬೋದು, ಒಂದು ಸಾಮಾಜಿಕ ಧ್ವನಿಯನ್ನ ಕೊಡ್ಲಿಕ್ಕೆ ನೂರಕ್ಕೆ ನೂರು ಮೋದಿಜಿಯವರು
ಅಲ್ಲ, ಜಾತಿ ಜಾತಿ ಗಣತಿ ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರವನ್ನ ಕಾಪಿ ಮಾಡ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನ ಸಿ ಎಂ ಸಿದ್ದರಾಮಯ್ಯ ಹೇಳ್ತಾರೆ.
ಒಂದು ರಾಜ್ಯದ ಕಾಪಿ ಮಾಡ್ಕೊಂಡು ದೇಶ ನಡೆಸುವಂತ ಅವಶ್ಯಕತೆ ಮೋದಿಜಿಯವರಿಗೆ ಬಂದಿಲ್ಲ.
ಗ್ಯಾರಂಟಿಗಳು ಕಾಪಿ ಮಾಡಿದ್ರು, ಈಗ ಜಾತಿ ಗಣತಿಯನ್ನು.
ಅವ್ರು ಮಾಡಿದಂತ ಅನೇಕ ತಪ್ಪುಗಳನ್ನ ತಿದ್ದಿ ಇವತ್ತು ಭಾರತಕ್ಕೆ ಭವಿಷ್ಯ ಕಟ್ಟುವಂತ ಕೆಲಸ ಮೋದಿಜಿಯವರು ಮಾಡ್ತಾ ಇದ್ದಾರೆ. ಹಾಗೆ ಜಾತಿ ಗಣತಿಯ ವಿಚಾರದಲ್ಲೂ ಕೂಡ ಹಿಂದೆ ಘೋಷಣೆ ಮಾಡಿದ್ರು, ಆಗ್ಬೇಕಾಗಿತ್ತು, ಕೋವಿಡ್ ಬಂತು, ಹಾಗೆ ಬೇರೆ ಬೇರೆ ಕಾರಣಕ್ಕೆ ಪೋಸ್ಟ್ಪೋನ್ ಆಗಿತ್ತು. ಇವತ್ತು ಅದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಜಾತಿ ಗಣತಿ ಇದೆಲ್ಲದೂ ಕೂಡ ಇಟ್ಕೊಂಡು ಇವತ್ತು ಮಾಡ್ತಾರೆ ಕೆಲಸ.